ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಯಾವ್ಯಾವ ಸಿಂಪಲ್ ವಾಸ್ತುನ ಫಾಲೋ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಓಕೆ, ಇದು ನನ್ನ ಮನೆಯ 3D drawing. So ಈ ಮನೆಯನ್ನು ನಾನೀಗ ಕಟ್ತಾ ಇದ್ದೇನೆ. ಸೊ ಈ ನನ್ನ ಮನೆಯನ್ನು ಕಟ್ಟಬೇಕಾದ್ರೆ ನಾವು, ಅಂದರೆ ನನ್ನ ಮನೆ ಅಂತಂದ್ರೆ ನಮ್ಮ ಫ್ಯಾಮಿಲಿ ಮನೆ. ಸೊ ನಾನು ಅಂತ ಸಿಂಗಲ್ ಬರಲ್ಲ, ನಮ್ಮ ಫ್ಯಾಮಿಲಿ ಮನೆಯನ್ನು ಕಟ್ಟಬೇಕಾದ್ರೆ ಸೊ ನಾವು ಯಾವ್ಯಾವ ಮಿನಿಮಮ್ ವಾಸ್ತುನ ಫಾಲೋ ಮಾಡೋದು ಅದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಓಕೆ, ಇದು ಒಂದು ವಾಸ್ತುವಿನ SIMPLE PLAN. ಒಂದು ವಾಸ್ತು ಯಾವುದೇ ದಿಕ್ಕಲ್ಲಿ ಮನೆ ಕಟ್ಟಿ, ಯಾವುದೇ ದಿಕ್ಕಲ್ಲಿ ಮನೆ ಕಟ್ಟಿ, ನಾವು ಉತ್ತರಕ್ಕಾರು ಕಟ್ಕೊಳ್ಳಿ MAIN DOOR, ದಕ್ಷಿಣಕ್ಕಾರು ಕಟ್ಕೊಳ್ಳಿ, ಪೂರ್ವಕ್ಕಾರು ಕಟ್ಕೊಳ್ಳಿ, ಪಶ್ಚಿಮಕ್ಕಾರು ಕಟ್ಕೊಳ್ಳಿ, ಬಟ್ ಇದು ಮಿನಿಮಮ್ ವಾಸ್ತುದ ಒಂದು ಚಾರ್ಟ್. ಓಕೆ, ನಿಮಗೆ ಇದರಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಧ್ಯದಲ್ಲಿ ನಿಮಗೆ ಯಾವ್ಯಾವ ದಿಕ್ಕು ಅಂತ ಇದೆ. ಓಕೆ, ಇಲ್ಲಿ ಈಸ್ಟ್ ಅಂತಿದ್ರೆ ಇದು ಪೂರ್ವ, ಹಾಗೆ ಸೌತ್ ಅಂತಿದ್ರೆ ದಕ್ಷಿಣ, ಹಾಗೆ ವೆಸ್ಟ್ ಪಶ್ಚಿಮ, ಇದು ಗೊತ್ತಿರುವಂಥದ್ದು ನಿಮ್ಗೆ ಬಿಡಿ. ನಾರ್ತ್ ಅನ್ನೋದು ಒಂದು ಉತ್ತರಕ್ಕೆ. ಓಕೆ, ಸೊ ಅದೇ ಥರ ಆ ಮೂಲೆ ಒಂದು, ಇದು KUBHERA MULE ಅಂತೀವಿ, ಇದು AGNI MULE ಅಂತೀವಿ, ಇದನ್ನು ನಿಮಗೆ DEVA MULE ಅಂತೀವಿ. ಸೊ ಇವೆಲ್ಲ ಬೇರೆ ಬೇರೆ ಮೂಲೆಗಳು. ಓಕೆ, ಸೊ ಅದೇ ಥರ ನೀವು ಯಾವುದೇ ಎಲ್ಲ ಸೈಡು 9 ಪಾದಗಳಂತ ಬರುತ್ತೆ ನೋಡಿ. ನಾವು ಈ ಪೂರ್ವ ದಿಕ್ಕಲ್ಲಿ ಈ ಥರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಿಮ್ಮ ಸೈಟ್ ಎಷ್ಟು ಉದ್ದ ಇದೆ ಆ ಥರ ನೀವು ನೀಟಾಗಿ ಈಕ್ವಲ್ ಆಗಿ ಡಿವೈಡ್ ಮಾಡ್ಕೊಬೇಕು. 9 ಪಾದಗಳ ಥರ, 9 ಪಾದಗಳ. ನೀವು ಯಾವ ದಿಕ್ಕಲ್ಲಿ ಪಶ್ಚಿಮ ದಿಕ್ಕಿಗೆ ಕಟ್ಟಿದ್ರು ಅಷ್ಟೇ, ಉತ್ತರ ದಿಕ್ಕಿಗೆ ಕಟ್ಟಿದ್ರು ಅಷ್ಟೇ, ದಕ್ಷಿಣಕ್ಕೆ ನಾರ್ಮಲಿ ಹೆಚ್ಚಿಗೆ ಕಟ್ಟಕ್ಕೆ ಹೋಗಲ್ಲ. ಓಕೆ, ಈ ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕನ್ನು ಹೆಚ್ಚಿನ ಜನ ಬಳಸ್ತಾರೆ ಆ್ಯಸ್ ಪರ್ ಈ ಹಿಂದೂ ಸಂಸ್ಕೃತಿ ಪ್ರಕಾರ. ಬೇರೆ ಬೇರೆದು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಓಕೆ, ವಾಸ್ತುಶಾಸ್ತ್ರದ ಪ್ರಕಾರ ಈ ಮೂರು ದಿಕ್ಕುಗಳಲ್ಲಿ ಹೆಚ್ಚಿಗೆ ಕಟ್ತಾರೆ. ಸೊ ನಾರ್ಮಲಿ ನಿಮ್ಗೆ ನೋಡಿ, ಒಂದು ಎಕ್ಸಾಂಪಲ್, ನಾನು ನನ್ನ ಮನೆಯನ್ನು ನಾನು ಪೂರ್ವ ದಿಕ್ಕಿಗೆ ಕಟ್ತಾ ಇದ್ದೀನಿ. ಪೂರ್ವ ದಿಕ್ಕಿಗೆ ನನಗಿದು DEVA MULE ಅಂತ ಹೇಳ್ತೀವಿ, ಪೂಜಾ ರೂಮ್. ಇಲ್ಲಿ 1 2ನೇ ಪಾದ ಬರುತ್ತೆ. ಆ ಮೂಲೆಗೆ ಅಂದರೆ ಉತ್ತರ ಮತ್ತು ಪೂರ್ವದ ಮೂಲೆಗೆ DEVA MULE ಅಂತ ಹೇಳ್ತೀವಿ. ಅಲ್ಲಿ ನಾನು ಪೂಜಾ ರೂಮನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಈ ಚಾರ್ಟ್ ಪ್ರಕಾರ ಪೂಜಾ ರೂಮ್ ಇದೆ. ಸೊ ನೆಕ್ಸ್ಟ್ ನಿಮಗೆ ನನ್ನ ಪ್ಲ್ಯಾನಿಂಗ್ ಸ್ಕೆಚನ್ನು ತೋರಿಸ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟು ಮಧ್ಯದಲ್ಲಿ ಅಂದರೆ ಪೂರ್ವ ದಿಕ್ಕಿಗೆ ಮಧ್ಯದಲ್ಲಿ best entrance, hall, balcony, porch, veranda ಇವೆಲ್ಲ ಬರುವಂಥದ್ದು. ನೆಕ್ಸ್ಟ್ ಈ ಕಡೆ ನಿಮಗೆ ಏನು ಹೇಳ್ತೀವಿ ನಾವು, ಅಗ್ನಿಮೂಲೆ ಏನಂತ ಹೇಳ್ತೀವಿ. ಅದರಲ್ಲಿ ಬಾತ್ರೂಮು, ಕಿಚನ್ನು, ನೀವು ಸ್ಟೈರ್ ಕೇಸನ್ನು ಪ್ಲ್ಯಾನ್ ಮಾಡ್ಕೊಬೋದು. ಅದೇ ಥರ ಇಲ್ಲಿ ಮಧ್ಯದಲ್ಲಿ ಸ್ಟೈರ್ ಕೇಸ್, ದಕ್ಷಿಣ ಬದಿ ಸ್ಟೈರ್ ಕೇಸು, ಓವರ್ ಹೆಡ್ ಟ್ಯಾಂಕನ್ನೆಲ್ಲ ಇಟ್ಕೊಬೋದು. ಸೊ ಭಾರವಾದಂಥ KUBHERA MULE. ಸೊ ಇದೇ ಥರ ಇಲ್ಲಿ garage, master bedroom, closest, store room, staircase, ಅಂದರೆ ಇದು KUBHERA MULE ಅಂತ ಹೇಳ್ತೀವಿ. ಇಲ್ಲಿ ಭಾರವಾದ ವಸ್ತುಗಳನ್ನು ಇಡಬೇಕು ನೀವು. ಓಕೆ, ಅದೇ ಥರ ಇಲ್ಲಿ ಮಧ್ಯದಲ್ಲಿ dining area, kids room, study room ಅಂತ ಪ್ಲ್ಯಾನ್ ಮಾಡ್ಕೊಬೋದು. ಅದೇ ಥರ ನಿಮಗೆ ಈ ಕಡೆ ಈ ಕಾರ್ನರ್ ಅಂತಂದರೆ ಗೆಸ್ಟ್ ರೂಮು, ಕಿಚನು, ಲಿವಿಂಗ್ ರೂಮನ್ನು ಪ್ಲ್ಯಾನ್ ಮಾಡ್ಕೊಬೋದು. ಓಕೆ, ಇದೆಲ್ಲ ಒಂದು ಮಿನಿಮಮ್ ವಾಸ್ತು ಈ ಚಾರ್ಟನ್ನು ಇಟ್ಕೊಂಡ್ರೆ ನೀವು ಯಾವುದೇ ಮನೆ, ನೀವು ಹಳ್ಳಿಯಲ್ಲಿ ಒಂದು ಸಿಂಪಲ್ ಆದಂಥ ಒಂದು ಮನೆ ಕಟ್ತೀರ ಅಂದರೆ ನೀವು ಯಾರೇ ಆರ್ಕಿಟೆಕ್ಟನ್ನ ಅಥವಾ ಬೇರೆ ಯಾರನ್ನೂ ಕೇಳಬೇಕು ಅಂತೇನಿಲ್ಲ. ಇದು this is a simple vastu. ಈ ಸಿಂಪಲ್ ವಾಸ್ತು ಇಟ್ಕೊಂಡು ನಿಮ್ಮ ಮನೆಯನ್ನು ನೀವೇ ಪ್ಲ್ಯಾನ್ ಮಾಡ್ಕೊಬೋದು. ನಾನು ಇದೇ ಚಾರ್ಟನ್ನು ಇಟ್ಕೊಂಡು ನಮ್ಮ ಒಬ್ಬ ಆರ್ಕಿಟೆಕ್ಟ್ ಥ್ರೂ, ಸೊ ಅವ್ರ ಐಡಿಯಾ ಜೊತೆಗೆ ನನಗೆ ನಾನು ಈ ಸ್ಟಡಿ ಪ್ರಕಾರ, ನನ್ನ ಸೆಲ್ಫ್ ಸ್ಟಡಿ ಪ್ರಕಾರ ನನಗೆ ನಾನೇ ತಿಳ್ಕೊಂಡಿರೋದು ಅಥವಾ ನಮ್ಮ ನೆಂಟರಿಷ್ಟ ಅಥವಾ ಈ ಸಂಬಂಧಪಟ್ಟ ಗೂಗಲಲ್ಲಿ ತಿಳ್ಕೊಂಡಿರೋ ಪ್ರಕಾರ ಒಂದು ಈ ಚಾರ್ಟು ಅವ್ರು ಹೇಳೋದು ಇನ್ಫಾರ್ಮೇಷನ್ಗೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅನಿಸ್ತು ನನಗೆ. ಸೊ ಇದಕ್ಕೆ ನಾನು ನನ್ನ ಆರ್ಕಿಟೆಕ್ಟ್ ಜೊತೆ ಇಟ್ಕೊಂಡು ಈ ಪ್ರಕಾರ ನಾನೊಂದು ಪ್ಲ್ಯಾನ್ ಮಾಡಿಕೊಂಡೆ. ಯಾಕೆ ಆರ್ಕಿಟೆಕ್ಟ್ ಹತ್ರ ಯಾಕೆ ಹೋಗ್ತೀವಿ ಅಂತಂದರೆ ಒಂದು ಸ್ಟ್ರಕ್ಚರಲ್ ಡ್ರಾಯಿಂಗ್ ಬೇಕಾಗುತ್ತೆ, ಎಷ್ಟು ಕಬ್ಬಣ ಹಾಕಬೇಕು, ಎಷ್ಟು ಸಿಮೆಂಟ್ ಹಾಕಬೇಕು. ಸೊ ಅದೇ ಥರ ಅವ್ರ ಹತ್ರನೇ ಒಂದು ಸ್ಕೆಚ್ಚನ್ನು, ಅವರಿಗೆ 3D drawing ಗೊತ್ತಿರುತ್ತೆ, ಸೊ ಕ್ಯಾಡ್ ಎಲ್ಲ ಗೊತ್ತಿರುತ್ತೆ. ಸೊ ಅದರಲ್ಲಿ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ಥ್ರೂ ಕ್ಯಾಡ್ ಮುಖಾಂತರ ಡ್ರಾಯಿಂಗ್ ಒಂದು ಸ್ಕೆಚ್ಚನ್ನು ನಾನು ಮಾಡಿಸ್ಕೊಂಡೆ. ಓಕೆ, ಈಗ ನೆಕ್ಸ್ಟು ನನ್ನ ಪ್ಲ್ಯಾನನ್ನು ನಾನು ತೋರಿಸ್ತೀನಿ ನಿಮಗೆ. ಸಾರಿ, ಹಾಂ ಇಲ್ಲಿದೆ. ಇದು ನನ್ನ ಮನೆ ಪ್ಲ್ಯಾನು, 3 ಫ್ಲೋರ್. ಫಸ್ಟ್ ಫ್ಲೋರ್ ಇದು GROUND FLOOR ಮನೆ. ಸೊ ಇದು GROUND FLOOR ಬಾಡಿಗೆಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಒಂದು ಸೆಕೆಂಡ್, ಪೆನ್ ತಗೋಣ, ನಿಕಲ್. ಓಕೆ, ಇದು GROUND FLOOR ಏನಿದೆ ಇದು ಬಾಡಿಗೆಗೆ ಅಂತೇಳಿ. ಸೊ ಇಲ್ಲಿ ಬಾಡಿಗೆಗೆ ನನಗೆ ಇದು ಮೇಲ್ಗಡೆ ಹೋಗುವಂಥ ಸ್ಟೈರ್ ಕೇಸು, ಫಸ್ಟ್ ಫ್ಲೋರಿಗೆ ಹೋಗುವಂಥ ಸ್ಟೈರ್ ಕೇಸು. ಓಕೆ, ಗ್ರೌಂಡ್ ಫ್ಲೋರಲ್ಲೂ ಹಾಗೆ ಅವರಿಗೆ ವಾಸ್ತು ಪ್ರಕಾರ ಬಾಡಿಗೆಗೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅದ್ರ ಪ್ರಕಾರ ವಾಸ್ತು ಪ್ರಕಾರನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. So this is a single bedroom. So single bedroom ಬಾಡಿಗೆ ಮನೆ ಇದು, ಸಿಂಗಲ್ ಬೆಡ್ರೂಮ್ ಬಾಡಿಗೆ ಮನೆ. ಓಕೆ, ಇನ್ನೊಂದು ಸರಿ ಇರೇಸ್ ಮಾಡ್ಕೊಳ್ತೀನಿ. ಓಕೆ, ಎಂಟ್ರೆನ್ಸ್ ಇದು. Okay, entrance. So ಎಲ್ಲಿ ಎಂಟ್ರೆನ್ಸ್ ಬರಬೇಕು ಅಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಲಿವಿಂಗ್ ಏರಿಯಾನು ಅದೇ ಥರ. So living area. Okay, next ಇಲ್ಲಿ ಬಾತ್ರೂಮ್ ಆ್ಯಂಡ್ ಕಿಚನ್, ಬಾತ್ರೂಮ್ ಬರಬೇಕು. ಸೊ ಬಾತ್ರೂಮ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಅವ್ರಿಗೆ ಬೆಡ್ರೂಮ್ ಬರಬೇಕು, ಮಾಸ್ಟರ್ ಬೆಡ್ರೂಮ್, ಬಾತ್ರೂಮ್ ಬೆಡ್ರೂಮನ್ನು ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಮ್ ಅಂತ ಮಾರ್ಕ್ ಮಾಡ್ತಾ ಇದ್ದೀನಿ. ಓಕೆ, ಅದೇ ಥರ ಇಲ್ಲಿ ಕಿಚನ್ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಓಕೆ, ಸೊ ನಾರ್ಮಲಿ ನೀವು ನೋಡಿ ವಾಸ್ತು ಪ್ರಕಾರ, ಸೊ ನಿಮಗೆ ಒಂದು ಸಿಂಗಲ್ ಬೆಡ್ರೂಮಿಗೆ ಕಂಪೇರ್ ಮಾಡಿದ್ರೆ ಪೂಜಾ ರೂಮ್ ಅಥವಾ ಎಂಟ್ರೆನ್ಸ್, ಪೂಜಾ ರೂಮ್ ನಾವು ಕಿಚನಲ್ಲಿ ಕೊಡ್ತಾ ಇದೀವಿ ಅಲ್ಲಿ. ಸೊ ಅದೇ ಥರ ಇಲ್ಲಿ ಎಲ್ಲಿ ನಮಗೆ ಗೆಸ್ಟ್ ರೂಮ್ ಅಥವಾ ಕಿಚನ್, ಲಿವಿಂಗ್ ರೂಮ್ ಅಥವಾ ನಿಮಗೆ ಬಾತ್ರೂಮ್ ಎಲ್ಲ ಇಲ್ಲಿ ಪ್ಲ್ಯಾನ್ ಮಾಡ್ಕೊಬೋದು. ಸೊ ಮಾಸ್ಟರ್ ಬೆಡ್ರೂಮ್ ಹಂಗೆ ಈ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ, ಅಲ್ಲೇ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕಿಚನ್ ಅಂತ ಏನಿದೆ ನಾವು ಅಗ್ನಿ ಮೂಲೆಯಲ್ಲಿ ಅಲ್ಲಿ ಕಿಚನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೇನೆ. ಸೊ ಎಲ್ಲ 100% ವಾಸ್ತುನ ಇದ್ರಲ್ಲಿ ಫಾಲೋ ಮಾಡೋಕ್ಕಾಗಲ್ಲ ನಿಮಗೆ ಎಲ್ಲಿ ರೆಂಟ್ ಹೌಸಲ್ಲಿ. ಸೊ ಅಲ್ಲಿ ಮಿನಿಮಮ್ ವಾಸ್ತು ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದೇ ಥರ ಇದಕ್ಕೊಂದು ಬ್ಯಾಚುಲರ್, ಸೊ ಬ್ಯಾಚುಲರ್ ಅವರಿಗೆ ಒಂದು ಹಾಲು, ಒಂದು ಬೆಡ್ರೂಮು, ಮತ್ತೊಂದು ಕಿಚನನ್ನು, ಸಾರಿ ಬಾತ್ರೂಮನ್ನು ಕೊಟ್ಟಿದ್ದೀವಿ. ಹಾಲು, ಬೆಡ್ರೂಮು ಮತ್ತೊಂದು ಬಾತ್ರೂಮ್ ಫೆಸಿಲಿಟಿನ ಕೊಟ್ಕೊಂಡಿದ್ದೀವಿ. ಸೊ ಗ್ರೌಂಡ್ ಫ್ಲೋರಲ್ಲಿ.
ನೆಕ್ಸ್ಟು ಅದೇ ಥರ ಫಸ್ಟ್ ಫ್ಲೋರ್ ಬಂತು ಅಂತಂದರೆ, ಸೊ ಇದು ನಮಗೆ ನಮ್ಮ ಮನೆ ಅಂದರೆ ನಮ್ಮ ಓನರ್ HOUSE. ಸೊ ಅಂದರೆ ಯಾರು ನಮ್ಮ ಮನೆ ಏನಿದೆ ಅದಕ್ಕೆ ನಾವು ಫಸ್ಟ್ ಫ್ಲೋರಿಗೆ ಫ್ರಂಟಲ್ಲೇ ಮೆಟ್ಲುಗಳನ್ನು ಕೊಟ್ಕೊಂಡಿದ್ದೀವಿ. ಮೆಟ್ಲಲ್ಲಿ ಅದೇ ಥರ ನಾವು ಇಲ್ಲಿ ಫ್ರಂಟ್ ಹೋಗ್ತೀವಿ. ಇಲ್ಲಿ ಬಾಲ್ಕನಿ ಆಲ್ಮೋಸ್ಟ್ 3 ಫೀಟ್ ವೈಡ್ ಅಂತಿದೆ. ಆ್ಯಕ್ಚುಲಿ ಅದು 5 ಫೀಟ್ ವೈಡ್ ಆಗಬೇಕು, ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ, 5 feet wide. Next entrance. So ಇದು MAIN DOOR ಬರುತ್ತೆ ಇಂತಲ್ಲಿ. ಸೊ ಒಂದ್ಸರಿ ಇರೇಸ್ ಮಾಡ್ಕೊಳ್ಳೋಣ. ಓಕೆ, ಇದು ಮೈನ್ ಎಂಟ್ರೆನ್ಸ್. ಸೊ ಇಲ್ಲಿ ಪೂಜಾ ರೂಮ್ ಕೊಟ್ಟಿದ್ವಿ, ದೇವ ಮೂಲೆಯಲ್ಲೇ ಪೂಜಾ ರೂಮ್ ಕೊಟ್ಟಿದ್ವಿ, ದೇವ ಮೂಲೆಯಲ್ಲೇ ಪೂಜಾ ರೂಮ್ ಕೊಟ್ಟಿದ್ವಿ. ನೆಕ್ಸ್ಟು ಲಿವಿಂಗ್ ಏರಿಯಾ ಎಲ್ಲಿ ಬರಬೇಕು ಅಲ್ಲೇ ಇದೆ ಲಿವಿಂಗ್ ಏರಿಯಾ. ಓಕೆ, ನಾವು ಅಗ್ನಿ ಮೂಲೆಯಲ್ಲಿ ಕಿಚನ್ ಕೊಟ್ಟಿದ್ವಿ. ಮತ್ತು ನಾವು ಅಲ್ಲೇ ಸಮೇತ ಅಗ್ನಿ ಮೂಲೆಯಲ್ಲೇ ಯುಟಿಲಿಟಿನ ಕೊಟ್ಕೊಂಡಿದ್ವಿ. ಯುಟಿಲಿಟಿ ಅಂದರೆ ನಮ್ಗೆ ಏನಕ್ಕೆ ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳು ವಾಶ್ ಮಾಡೋದಕ್ಕೆ. ಸೊ ಆ ಪೋರ್ಷನಲ್ಲಿ ನಾವು ಇದು ಕೊಟ್ಕೊಂಡಿದ್ದೀವಿ, ಯುಟಿಲಿಟಿನ ಕೊಟ್ಕೊಂಡಿದ್ದೀವಿ. ಅದೇ ಥರ ಕುಬೇರ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮನ್ನು ಕೊಟ್ಕೊಂಡಿದ್ದೀವಿ, ಬೆಡ್ರೂಮ್. ಓಕೆ, ನೆಕ್ಸ್ಟು ಅದೇ ಥರ ನಿಮಗೆ ಈ ಕಡೆ ಇನ್ನೊಂದು ಉತ್ತರ ಮತ್ತು ಪಶ್ಚಿಮದ ಮೂಲೆ ಏನಿದೆ ಆ ಮೂಲೆಯಲ್ಲಿ ಗೆಸ್ಟ್ ಬೆಡ್ರೂಮನ್ನು ಕೊಟ್ಕೊಂಡಿದ್ದೀವಿ, ಗೆಸ್ಟ್ ಬೆಡ್ರೂಮ್. ಓಕೆ, ಅದೇ ಥರ ಇಲ್ಲಿ ಸ್ಟೈರ್ ಕೇಸ್ ನಮಗೆ ನೆಕ್ಸ್ಟ್ ಸೆಕೆಂಡ್ ಫ್ಲೋರಿಗೆ ಹೋಗೋದಕ್ಕೆ ಸ್ಟೈರ್ ಕೇಸ್ ಕೊಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಬಾತ್ರೂಮ್, ಒಂದು ಇಂಡಿಯನ್ ಕಮೋಡ್, ಮತ್ತೊಂದು ಇಂಡಿಯನ್ ಕಮೋಡು ಮತ್ತು ವೆಸ್ಟರ್ನ್ ಕಮೋಡು, ಒಂದು ಹ್ಯಾಂಡ್ ವಾಶ್ ಕೊಟ್ಕೊಂಡಿದ್ವಿ. This is simple ವಾಸ್ತುನ ನಾವು ಅಂದರೆ ಒಂದು ಆ್ಯಸ್ ಪರ್ vastu ಚಾರ್ಟ್ ಇಟ್ಕೊಂಡು ನಾವು ಒಂದು ಫಸ್ಟ್ ಫ್ಲೋರನ್ನು ನಮ್ಮ ಮನೆಯನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ಥರ ಮೇಲ್ಗಡೆ ಕೂಡ ಕುಬೇರ ಮೂಲೆಯಲ್ಲಿ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಕೊಟ್ಕೊಂಡಿದ್ವಿ. ಕುಬೇರ ಮೂಲೆಯಲ್ಲಿ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಕೊಟ್ಕೊಂಡಿದ್ದೀವಿ. ಸ್ಟೇರ್ ಕೇಸಿಂದ ಒಳಗಡೆ ಬಂದ ತಕ್ಷಣ ಮಾಸ್ಟರ್ ಬೆಡ್ರೂಮ್ ಕುಬೇರ ಮೂಲೆಯಲ್ಲಿ. ಸೊ ಅದೇ ಥರ ನಿಮಗೆ ಇದರಲ್ಲಿ ಅಗ್ನಿ ಮೂಲೆಯಲ್ಲೇ ಸಮೇತ ಅಗ್ನಿ ಮತ್ತು ಕುಬೇರ ಮೂಲೆ ಮಧ್ಯೆನೇ ನಾವು ಇನ್ನೊಂದು ಟಾಯ್ಲೆಟನ್ನು ಕೊಟ್ಕೊಂಡಿದ್ದೀವಿ. So master bedroom attach toilet ಕೊಟ್ಕೊಂಡಿದ್ದೀವಿ. Okay, so this is open terrace. ನಾವು ಸಿಂಪಲ್ ಒಂದು ವಾಸ್ತುನ ಇಟ್ಕೊಂಡು, ಯಾವ ವಾಸ್ತುನ ಈ vastu ಚಾರ್ಟ್ ಇಟ್ಕೊಂಡು ಈ ಥರ ಸಿಂಪಲ್ ಆಗಿ ಒಂದು ಮನೆ ಸ್ಕೆಚ್ಚನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ಮನೆ ಅಂತಾದ್ಮೇಲೆ vastu ಇಂಪಾರ್ಟೆಂಟ್ ಆಗಿರುತ್ತೆ. ಸೊ MAIN DOOR ಎಲ್ಲಿಗೆ ಬರಬೇಕು, ದೇವ್ ಮೂಲೆಯಲ್ಲಿ ದೇವ್ರ ಮನೆ ಇರಬೇಕು, ಈ ಥರದ್ದೆಲ್ಲ ತುಂಬ ಇರುತ್ತೆ. ಪೂರ್ವ ದಿಕ್ಕಿಗೆ ಇರಬೇಕು. ಸೊ ಇದೆಲ್ಲವನ್ನು ಒಂದು ಪೂರ್ವ ದಿಕ್ಕಿಗೆ ಮನೆ ಇದ್ದಾಗ, ಅದರಲ್ಲೂ ನೋಡಿ ಪೂರ್ವ ದಿಕ್ಕಿಗೆ ಮನೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪೂರ್ವ ದಿಕ್ಕಿಗೆ ಯಾಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂದರೆ, ಬೆಳಗಿನ ಸೂರ್ಯನ ಕಿರಣಗಳು, ಬೆಳಗ್ಗೆ ಫ್ರೆಶ್ ಆಗಿ ಬರುವಂಥ ಸೂರ್ಯನ ಕಿರಣಗಳು ನಮ್ಮ MAIN DOOR ಮುಖಾಂತರ ಮನೆಯನ್ನು ಪ್ರವೇಶ ಮಾಡಬೇಕು. ಸೊ ಆ ಬೆಳಗಿನ ಸೂರ್ಯನ ಕಿರಣಗಳು ನಮ್ಮ ಸ್ಕಿನ್ಗೆ ಅಂದರೆ ನಮ್ಗೆ ತುಂಬ ಒಳ್ಳೆಯದು. ನಮ್ಮ ಮನೆಯೊಳಗೆ ಸ್ಪರ್ಶಿಸಿದ್ರೆ ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ, ಬೆಳಿಗ್ಗೆ ಫ್ರೆಶ್ ಫೀಲ್ ಆಗುತ್ತೆ. ಅಂದರೆ ಬೆಳಿಗ್ಗೆ ಮುಂಚೆನೇ ನಿಮಗೆ ಮನೆ ಕತ್ಲು ಕತ್ಲು ಇತ್ತು ಅಂದರೆ ನೀವು ಪಶ್ಚಿಮ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮಾಡಿದಾಗ ನಿಮ್ಗೆ ಬೆಳಗ್ಗಿನ ಆ ಸೂರ್ಯನ ಕಿರಣಗಳು ಮನೆ ಒಳಗೆ ಬರಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ಒಂದೇನು ಫ್ರೆಶ್ ಅಂತ ಇರಲ್ಲ, ಫ್ರೆಶ್ ಫೀಲ್ ಆಗಲ್ಲ. ಸೊ ಹಾಗಾಗಿ ನಾನು ಪೂರ್ವ ದಿಕ್ಕಿಗೆ ಮನೆಯನ್ನು ಕನ್ಸಿಡರ್ ಮಾಡಿದ್ದೇನೆ. ಸೊ ಓಕೆ, ಇದಿಷ್ಟು ಸಿಂಪಲ್ vastu. ನೀವು ಯಾರಾದರೂ ಮನೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದರೆ ಸಿಂಪಲ್ ಆಗಿ ಒಂದು ಹಳ್ಳಿಯಲ್ಲೋ ಅಥವಾ ಎಲ್ಲೋ ನೀವೇ ಪ್ಲ್ಯಾನ್ ಮಾಡ್ತಿದ್ದಾನೆ, ಯಾರೋ ದೊಡ್ಡ ಆರ್ಕಿಟೆಕ್ಟನ್ನ ಅಥವಾ ಯಾರನ್ನೋ ಕೇಳಬೇಕು, ದೊಡ್ಡ ಪಂಡಿತರನ್ನು ಕೇಳಬೇಕು ಅಂತೇನಿಲ್ಲ. ನೀವು ಈ ಚಾರ್ಟನ್ನು ಇಟ್ಕೊಂಡು ಸಿಂಪಲ್ ಆಗಿ ಈ ವಾಸ್ತು ಚಾರ್ಟ್ ಮೇಲೆ ನಿಮ್ಮ ಮನೆಯ ಪ್ಲ್ಯಾನನ್ನು ನೀವೇ ಒಂದು ಬೇಸ್ ಸ್ಕೆಚ್, ಸಿಂಪಲ್ ಸ್ಕೆಚ್ಚನ್ನು ನೀವು ಮಾಡ್ಕೊಬೋದು. ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ನಿಮ್ಗೆ ಐಡಿಯಾಸು ಅದು ಬೇರೆ ಬೇರೆ, ಅದು ನಿಮ್ಗೆ ಗೊತ್ತಿದೆಯೋ ಬಿಟ್ಟಿದೆಯೋ ಅಥವಾ ಯಾರ್ಯಾರ ಹತ್ರ ಗೊತ್ತಿರೋ ಹತ್ರ ಮಾಡಿಸಿದ್ರೆ ಮಾಡಿಸ್ಬೋದು, ಅದು ಸೆಕೆಂಡ್ರಿ, ನಿಮಗೆ ಬಿಟ್ಟಿರೋದು. ಓಕೆ ಸ್ನೇಹಿತರೆ, ಲಾಸ್ಟಿಗೆ ನನ್ನ ಮನೆ ಸ್ಕೆಚ್ಚನ್ನು ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಸೊ ಇದು 3D drawing. Okay, simple sketch. ನಾನು ಹೇಳಿದಂತೆ ಕೆಳಗಡೆ ಎರಡು GROUND FLOOR ಮನೆ ಬಾಡಿಗೆಗೆ. ಸೊ ಇದೇ ಥರ ಫಸ್ಟ್ ಫ್ಲೋರಿಗೆ ನಮಗೆ ಹೋಗುವಂಥದ್ದು ಸ್ಟೈರ್ ಕೇಸ್. ಸೊ ಇದೇ ಥರ ಮೈನ್ ಎಂಟ್ರೆನ್ಸು. ಸೊ ಈ ಥರ ನನ್ನ 3D drawing ಅಂದರೆ ಒಂದು ನಿಮಗೆ ಅಗ್ನಿ ಮೂಲೆಯಿಂದ ನೋಡಿದಾಗ ಮನೆ ಈ ಥರ ಟಾಪ್ ವ್ಯೂ, ಅಂದರೆ ಒಂದು ಸೈಡಿಂದ ನೋಡಿದಾಗ ಈ ಥರ ವ್ಯೂ ಕಾಣುತ್ತೆ. ಓಕೆ ಸ್ನೇಹಿತರೆ, ಇವೆಲ್ಲ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೆ ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಿಗಾದ್ರು ಶೇರ್ ಮಾಡಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.